ಈ ಸೊಪ್ಪಿನಲ್ಲಿ ಯಥೇಚ್ಛವಾಗಿ ಪ್ರೋಟೀನು, ವಿಟಮಿನ್, ಕಬ್ಬಿಣಾಂಶ ಹೆಚ್ಚಾಗಿರೋದ್ರಿಂದ ನಮ್ಮ ಕಣ್ಣು, ಕೂದಲಿನ, ಚರ್ಮದ ಸಮಸ್ಯೆಗೆ ಇದು ರಾಮಬಾಣ ಅಂತಲೇ ಹೇಳ್ಬಹುದು. ನಮಸ್ಕಾರ ಸ್ನೇಹಿತರೆ, ನಾನು Nandini. Welcome to my YouTube channel. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಒಣಗಾನೆ ಸೊಪ್ಪಿನ ಉಪಯೋಗವನ್ನು ನಾವು ತಿಳ್ಕೊಳ್ಳೋಣ. ಎಲ್ಲ ಸೊಪ್ಪನ್ನು ನಾವು ನೋಡ್ತೀವಿ, ಆದರೆ ಔಷಧೀಯ ಗುಣಗಳು ಯಥೇಚ್ಛವಾಗಿರುವಂತಹ ಸೊಪ್ಪು ಮತ್ತು ಗಿಡಗಳು ನಮಗೆ ಸಿಗೋದು ಅಪರೂಪ. ಅದರಲ್ಲೂ ಸಿಟಿಗಳಲ್ಲಿ ನಮಗೆ ಸಿಗೋದು ತುಂಬಾ ಕಮ್ಮಿ. ಹೆಚ್ಚು ಔಷಧೀಯ ಗುಣಗಳುಳ್ಳ ಇದು ಒಂದಲ್ಗ ಸೊಪ್ಪು. ಸಾಮಾನ್ಯವಾಗಿ ಸಿಟಿಗಳಲ್ಲಿ ಇದೇ ಥರ ಸೊಪ್ಪು ಸಿಗೋದು. ಈಗ ನೀವು ನೋಡ್ತಾ ಇರುವಂಥದ್ದು ಅಮೃತ ಬಳ್ಳಿ. ಇವಾಗ ನೀವು ನೋಡುವಂಥದ್ದು ಇದು ದೊಡ್ಡಪತ್ರೆ ಗಿಡ. ಸಾಮಾನ್ಯವಾಗಿ ಈ ಸೊಪ್ಪನ್ನು ನೀವೆಲ್ಲರೂ ನೋಡೇ ಇರ್ತೀರ. ಇವಾಗ ನೀವು ನೋಡ್ತಾ ಇರುವಂಥದ್ದು ಬಿಳಿ ಒಣಗಾನೆ ಸೊಪ್ಪು. ಇದು ಒಣಗಾನೆ ಸೊಪ್ಪಲ್ಲಿ ಎರಡು ವಿಧವನ್ನು ನೋಡ್ತೀವಿ. ಇದು ಬಿಳಿ ಒಣಗಾನೆ. ಈಗ ನೀವು ಚಿಕ್ಕ ಚಿಕ್ಕ ಎಲೆಗಳನ್ನು ಏನು ನೋಡ್ತಾ ಇದ್ದೀರೋ ಇದು ನಾಟಿ ಒಂದಲ್ಗ. ಸಾಮಾನ್ಯವಾಗಿ ನಾಟಿ ಒಂದಲ್ಗ ಸಿಟಿಗಳಲ್ಲಿ ಸಿಗೋದೇ ಇಲ್ಲ, ಇದು ಹಳ್ಳಿನಲ್ಲಿ ಮಾತ್ರ ಸಿಗುವಂಥದ್ದು. ಇವಾಗ ನೀವು ನೋಡ್ತಾ ಇರುವಂಥದ್ದು ಬಸಳೆ ಸೊಪ್ಪು. ಕಳೆದ ವಿಡಿಯೋದಲ್ಲಿ ನಾನು ಬಸಳೆ ಸೊಪ್ಪಿನ ಉಪಯೋಗಗಳನ್ನ ನಾನು ತಿಳಿಸಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು. ಔಷಧಿಯ ಗುಣಗಳುಳ್ಳ ಸೊಪ್ಪುಗಳು ಸಿಟಿಗಳಲ್ಲಿ ತುಂಬಾ ಕಮ್ಮಿ ಸಿಗುವಂಥದ್ದು. ಹಾಗಾಗಿ ನಾನು ಹಳ್ಳಿಯಿಂದ ಬರಬೇಕಾದ್ರೆ ಯಾವೆಲ್ಲ ಔಷಧಿ ಗುಣಗಳಿದಾವೋ ಆ ಗಿಡಗಳೆಲ್ಲನೂ ನಾನು ತಂದು ಚಿಕ್ಕ ಚಿಕ್ಕ ಪಾಟ್ಗಳಾಕಿ ಟೆರೆಸ್ ಮೇಲೆ ಬೆಳ್ಕೊಂಡಿದ್ದೀನಿ.
ಸ್ನೇಹಿತರೆ, ಇವತ್ತಿನ ನಮ್ಮ ವಿಡಿಯೋದಲ್ಲಿ ಒಣಗಾನೆ ಸೊಪ್ಪಿನ ಉಪಯೋಗಗಳನ್ನು ತಿಳ್ಕೊಳ್ಳೋಣ.
ಒಣಗಾನೆ ಸೊಪ್ಪು ಸಾಮಾನ್ಯವಾಗಿ ಹಳ್ಳಿಗಾಡು ಪ್ರದೇಶಗಳಲ್ಲಿ ಯಥೇಚ್ಛವಾಗಿ ಇದು ಬೆಳೆಯುತ್ತೆ. ನೀರಿನಂಶ ಎಲ್ಲೆಲ್ಲಿರುತ್ತೋ ಅಲ್ಲೆಲ್ಲ ನಾವು ಒಣಗಾನೆ ಸೊಪ್ಪನ್ನ ನಾವು ನೋಡ್ಬೋದು. ಈಗ ನೋಡ್ತಾ ಇರೋದು ನೀವು ಕಪ್ಪು ಒಣಗಾನೆ. ಈ ಕಪ್ಪು ಇದರಲ್ಲಿ ಎರಡು ವಿಧವಾದ ಇದೆ. ಒಂದು ಬಿಳಿ ಒಣಗಾನೆ. ಈಗ ನೋಡ್ತಾ ಇರೋದು ನೀವು ಬಿಳಿ ಒಣಗಾನೆ. ಮೊದಲಿಗೆ ನೋಡಿದ್ದು ನೀವು ಕಪ್ಪು ಒಣಗಾನೆ. ನಾನು ಎರಡು ಗಿಡಗಳನ್ನು ಹಾಕಿದ್ದೀನಿ. ಬಿಳಿ ಒಣಗಾನೆ ಸೊಪ್ಪು ಎಲ್ಲ ಅಂಶವೂ ಕೂಡ ಎಲ್ಲ ಥರ, ಅಂದರೆ ಬಿಳಿ ಒಣಗಾನೆ, ಕಪ್ಪು ಒಣಗಾನೆ ಎಲ್ಲದೂ ಒಂದೇ ಥರದ ಔಷಧಿಯ ಗುಣಗಳನ್ನ ಒಳಗೊಂಡಿರ್ತದೆ. ಆದರೆ ಜಾತಿಯಲ್ಲಿ ಬೇರೆ ಬೇರೆ ಆಗಿರ್ತದೆ ಅಷ್ಟೇ. ನೋಡೋದಕ್ಕೆ ಮಾತ್ರ ಬೇರೆ ಬೇರೆ ಇರ್ತದೆ, ಆದರೆ ಔಷಧಿ ಗುಣ ಮಾತ್ರ ಅದು ಒಂದೇ ಆಗಿರ್ತದೆ ಅಂತ ಹೇಳ್ಬೋದು. ಇದು ಸಾಮಾನ್ಯವಾಗಿ ನೀವು ರೋಡಲ್ಲೆಲ್ಲ ನೀವು ನೋಡ್ತಿರ್ಬೋದು ಈ ಸೊಪ್ಪು ಬೆಳೆದಿರ್ತತೆ, ಆದರೆ ಇದ್ರ ಉಪಯೋಗಗಳು ನಮಗೆ ತಿಳ್ಕೊಂಡಿರೋದಿಲ್ಲ ಅಷ್ಟೇ. ಸಾಮಾನ್ಯವಾಗಿ ನಮ್ಮ ಹಳ್ಳಿಗಳಲ್ಲಿ ಇದು ಹೊಲಗಳಲ್ಲೆಲ್ಲ ಬೆಳೆದಿರ್ತದೆ. ಇದನ್ನು ಕಳೆ ಜೊತೆನೇ ಇದು ಬೆಳೆದಿರ್ತದೆ. ಜಾಸ್ತಿ ಇದು ಕಳೆ ಜೊತೆನಲ್ಲೇ ಬರುವಂಥದ್ದು. ಇದನ್ನು ಕೂಡ ಕಳೆ ಅಂತ ಇದನ್ನು ನಾವು ಪರಿಗಣಿಸ್ತೀವಿ. ಆದರೆ ಇದರ ಔಷಧೀಯ ಗುಣಗಳ ಮಹತ್ವ ನಮಗೆ ತಿಳಿದಿರೋದಿಲ್ಲ. ಇದು ಒಣಗನೆ ಸೊಪ್ಪು ತುಂಬ ತುಂಬಾ ಅಂದರೆ ತುಂಬಾ ಔಷಧೀಯ ಗುಣಗಳನ್ನು ಒಳಗೊಂಡಿರುವಂತಹ ಸೊಪ್ಪು. ಸಿಟಿಗಳಲ್ಲಿ ಮಾರುವವರು ಯಾವಾಗಲೂ ಒಂದು ಸಲ ಇಂತಹ ಸೊಪ್ಪುಗಳನ್ನ ತಂದು ಮಾರ್ತಾರೆ, ಆದರೆ ಎಲ್ಲ ಟೈಮಲ್ಲೂ ನಮಗೆ ಸಿಗೋದಿಲ್ಲ. ಹಾಗಾಗಿ ನಾನು ಹಳ್ಳಿಯಿಂದ ಬರುವಾಗ ಕೆಲವೊಂದು ಗಿಡಗಳನ್ನ ತಂದು ನಾನು ಪಾಟಲ್ಲೇ ಇದನ್ನು ಹಾಕಿದ್ದೀನಿ. ಇದು ಒಣಗನೆ ಸೊಪ್ಪಿನ ಗಿಡವನ್ನು ಸುಮ್ಮನೆ ಒಂದು ಕಡ್ಡಿ ನೆಟ್ಟರು ಕೂಡ ಅದಕ್ಕೇನು ಬೇರೇನು ಬೇಕಾಗಿಲ್ಲ. ಅದು ನಾವೆಲ್ಲ ಸೊಪ್ಪೆಲ್ಲ ತೆಗೆದು ಅದು ಕಡ್ಡಿ ತಂದು ನೆಟ್ಟರು ಕೂಡ ಅದು ಚೆನ್ನಾಗಿ ಬರುತ್ತೆ. ಸ್ವಲ್ಪ ಜಾಸ್ತಿ ನೀರನ್ನು ಕೇಳುತ್ತೆ, ನೀರಿಲ್ಲ ಅಂದರೆ ಸ್ವಲ್ಪ ಬಾಡ್ದಂಗಾಗುತ್ತೆ.
ಹಾಗಾಗಿ ಇದು ಯಥೇಚ್ಛವಾಗಿ ಇದರಲ್ಲಿ ಪ್ರೋಟೀನು, ಕಬ್ಬಿಣ ಅಂಶ ಮತ್ತು ವಿಟಮಿನ್ ಎ ಇರೋದ್ರಿಂದ ನಮ್ಮ ಕಣ್ಣಿನ ತೊಂದರೆ ಏನೇ ಇದ್ರೂ ಕೂಡ, ಕಣ್ಣಲ್ಲಿ ನೀರು ಸೋರುವಂಥದ್ದು, ಕಣ್ಣಿನ ಊತ ಇರೋವಂಥದ್ದು ಮತ್ತು ಕ್ಯಾಟ್ರಾಕ್ಟ್ ಸಮಸ್ಯೆಯಿಂದ ಕಣ್ಣಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಈ ಸೊಪ್ಪನ್ನು ನಾವು ಒಣಗಾನೆ ಸೊಪ್ಪನ್ನು ತಿನ್ನೋದ್ರಿಂದ
ಕಣ್ಣಿನ ಸಮಸ್ಯೆಯನ್ನು ಇದು ದೂರ ಮಾಡುತ್ತೆ.
ಒಣಗಾನೆ ಸೊಪ್ಪನ್ನು ನಾವು ತಿನ್ನೋದ್ರಿಂದ ನಮ್ಮಲ್ಲಿ ರಕ್ತದೊತ್ತಡ ಯಾರಿಗೆಲ್ಲ BP, sugar ಇರುತ್ತೋ ಅಂಥವರಿಗೆ ಇದು ರಕ್ತದೊತ್ತಡವನ್ನು ನಿಯಂತ್ರಣಕ್ಕೆ ಬರುತ್ತೆ. ಮತ್ತು ಶುಗರ್ ಇರೋರಿಗೆ, ಸಕ್ಕರೆ ಕಾಯಿಲೆ ಇರೋರಿಗೆ ಇದು ಸಕ್ಕರೆ ಕಾಯಿಲೆನ ನಿಯಂತ್ರಣದಲ್ಲಿ ಇಡುತ್ತೆ. ಇದರಲ್ಲಿ ಯಥೇಚ್ಛವಾಗಿ ನಾರಿನಾಂಶ ಇರೋದ್ರಿಂದ ನಮಗೆ ಇದು ಡೈಜೆಷನ್ ಅಂದರೆ ಜೀರ್ಣಕ್ರಿಯೆನ ಇದು ಉತ್ತಮಗೊಳಿಸುತ್ತೆ. ಈ ಸೊಪ್ಪನ್ನು ನಾವು ತಿನ್ನೋದ್ರಿಂದ ನಮ್ಮ ನೆನಪಿನ ಶಕ್ತಿ ಇದು ಹೆಚ್ಚಿಸುತ್ತದೆ. ಮಕ್ಕಳಿಗೆಲ್ಲ ಸ್ವಲ್ಪ ಜ್ಞಾಪಕ ಶಕ್ತಿ ಯಾರಿಗೆಲ್ಲ ಕಮ್ಮಿ ಅಂತ ನಾವು ಯಾವಾಗ್ಲೂ ನಾವು ಅನ್ಕೊತಿರ್ತೀವೋ ಅಂಥವರಿಗೆ ಇದು ಮಕ್ಳುಗಳಿಗೆಲ್ಲ ಈ ಸೊಪ್ಪನ್ನ ಪಲ್ಯ, ಸೊಪ್ಪು, ಸಾರು ಏನಾದರೂ ಸರಿ, ಈ ಚಟ್ನಿ ಈ ಥರ ನಾವು ಮಾಡಿ ಕೊಟ್ಟಾಗ ಅಲ್ಲಿ ನೆನಪಿನ ಶಕ್ತಿ ಜಾಸ್ತಿ ಮಾಡುತ್ತೆ ಒಣಗಾನೆ ಸೊಪ್ಪು ಅಂತ ಹೇಳ್ಬೋದು. ಒಣಗಾನೆ ಸೊಪ್ಪಿನ ಬೇರುಗಳನ್ನು ನಾವು ತಿನ್ನೋದ್ರಿಂದ ನಮ್ಮಲ್ಲಿ ಉಳಿ ತೇಗು ಸಮಸ್ಯೆ ಏನಿರುತ್ತೋ ಆ ಸಮಸ್ಯೆ ನಮಗೆ ಇದು ಉಳಿತೇಗಿಗೆ ರಾಮಬಾಣ ಅಂತಲೇ ಹೇಳ್ಬೋದು. ಇದರ ಬೇರನ್ನ ಚೆನ್ನಾಗಿ ತೊಳೆದು ಅದನ್ನು ಜಜ್ಜಿ ಅದರ ರಸವನ್ನು ಚೆನ್ನಾಗಿ ನೀರಲ್ಲಿ ಬೇಯಿಸಿ ನಾವು ಕುಡಿದಾಗ ನಮ್ಮಲ್ಲಿ ಉಳಿತೇಗೇನಾದರೂ ಯಾರಿಗಾದ್ರೂ ಉಳಿತೇಗು ಸಮಸ್ಯೆ ಇದ್ದರೆ ಇದು ರಾಮಬಾಣ ಅಂತಲೇ ಹೇಳ್ಬೋದು, ಇದು ಕಮ್ಮಿ ಮಾಡುತ್ತೆ. ಒಣಗಾನೆ ಸೊಪ್ಪು ಚರ್ಮದ ರೋಗಕ್ಕೂ ಕೂಡ ನಾವು ಔಷಧಿಯಾಗಿ ಬಳಸ್ಬೋದು. ಯಾರಿಗೆಲ್ಲ ಚರ್ಮದಲ್ಲಿ ಕಜ್ಜಿ, ತುರಿಕೆ, ಗುಳ್ಳೆಗಳಿರ್ತವೆ ಮತ್ತು ಮೊಡವೆಗಳಾಗಿರ್ತವೆ ಅಂಥ ಜಾಗಕ್ಕೆ ಈ ಸೊಪ್ಪನ್ನ ಅರ್ದು ಹಚ್ಚೋದ್ರಿಂದ ಚರ್ಮದ ರೋಗವೂ ಕೂಡ ಇದು ಕಮ್ಮಿ ಮಾಡುತ್ತೆ. ಅಂದರೆ ಈ ಕಜ್ಜಿ, ಮೊಡವೆ, ಗುಳ್ಳೆಗಳೇನಿರುತ್ತೋ ಅದನ್ನೆಲ್ಲ ಕಮ್ಮಿ ಮಾಡುತ್ತೆ. ಈ ಸೊಪ್ಪನ್ನು ನಾವು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಸಾಮಾನ್ಯವಾಗಿ ಔಷಧೀಯ ಗುಣಗಳುಳ್ಳ ಯಾವುದೇ ಗಿಡ ಸೊಪ್ಪುಗಳಿದ್ರೂ ಕೂಡ ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿಯನ್ನು ಅದು ಹೆಚ್ಚಿಸುತ್ತದೆ. ಸಾಮಾನ್ಯವಾಗಿ ಮಕ್ಕಳಲ್ಲಿ ಯಾವಾಗ್ಲೂ ಕೆಮ್ಮು, ಕಫ, ನೆಗಡಿ ಮತ್ತು ಜ್ವರ ಇದ್ದಾಗ ಈ ಸೊಪ್ಪನ್ನು ಚೆನ್ನಾಗಿ ನೀರಲ್ಲಿ ಕುದಿಸಿ ಆ ನೀರಿಗೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ಕುಡಿಸೋದ್ರಿಂದ ಮಕ್ಕಳಲ್ಲಿ ನೆಗಡಿ, ಕೆಮ್ಮು ಮತ್ತು ಜ್ವರ ಎಲ್ಲ ಕಮ್ಮಿ ಆಗುತ್ತೆ. ನಮಗೆ ಜ್ವರ ಬಂದಾಗ ನಮ್ಮ ಬಾಯಿ ಎಲ್ಲ ಸಪ್ಪೆ ಥರ ಇರುತ್ತೆ. ಆವಾಗ ಅದಕ್ಕೆ ಬಾಯಿ ರುಚಿಗೆ ಸಿಕ್ಕಿರೋದಿಲ್ಲ. ಆ ಟೈಮಲ್ಲಿ ನಾವು ಈ ಒಣಗಾನೆ ಸೊಪ್ಪನ್ನು ನಾವು ಪಲ್ಯ ಥರನ ಇಲ್ಲ ಸಾರು ಥರ ಏನಾದರೂ ಚಟ್ನಿ ಥರ ಮಾಡ್ಕೊಂಡು ತಿನ್ನೋದ್ರಿಂದ ನಾವು ಕಳ್ಕೊಂಡಿರುವಂತಹ ಆ ನಾಲಿಗೆಯ ರುಚಿಯನ್ನು ನಾವು ಮತ್ತೆ ಪಡ್ಕೋಬಹುದು. ಒಣಗಾನೆ ಸೊಪ್ಪಿನಲ್ಲಿ ಯಥೇಚ್ಛವಾಗಿ ಕಬ್ಬಿಣಾಂಶ ಇರೋದ್ರಿಂದ ಯಾರೆಲ್ಲ ರಕ್ತಹೀನತೆ, ಅನಿಮಿಕ್ ಪೇಷಂಟ್ಗಳಿರ್ತಾರೋ ಅಂಥವರು ಈ ಸೊಪ್ಪನ್ನು ವಾರದಲ್ಲಿ ಒಂದು ಬಾರಿ ತಿಂದರೂ ಕೂಡ ಅವರಲ್ಲಿ ರಕ್ತವನ್ನು ಹೆಚ್ಚಿಸುತ್ತದೆ. ಒಣಗಾನೆ ಸೊಪ್ಪನ್ನು ಅರೆದು ತಲೆಗೆ ಹಚ್ಚೋದ್ರಿಂದ ಅಂದರೆ ಕೂದಲು ಸೊಂಪಾಗಿ ಬೆಳೆಯೋದಕ್ಕೂ ಕೂಡ ಇದು ಸಹಾಯ ಮಾಡುತ್ತೆ.
ಈ ಸೊಪ್ಪನ್ನು ತಿನ್ನೋದ್ರಿಂದ ಯಾರಿಗೆಲ್ಲ ಉರಿ ಮೂತ್ರ ಇರುತ್ತೋ ಅಂಥವರಿಗೆ ಇದು ಕಮ್ಮಿಯಾಗುತ್ತೆ. ಮತ್ತು ಇನ್ನು ಕೆಲವರಿಗೆ ಇದು ಮೂಲವ್ಯಾಧಿಯನ್ನು ಇದು ಕಮ್ಮಿ ಮಾಡುತ್ತೆ. ಯಾರಿಗೆಲ್ಲ ಬಾತ್ರೂಮ್ಗೆ ಹೋಗೋಕ್ಕಾಗೋದಿಲ್ವೋ ಅಂಥವರಿಗೆ ಇದು ಮೂಲವ್ಯಾಧಿನೂ ಕೂಡ ಕಮ್ಮಿ ಮಾಡುತ್ತೆ. ನಾರಿನಾಂಶ ಯಥೇಚ್ಛವಾಗಿರೋದ್ರಿಂದ ಮೂಲವ್ಯಾಧಿ ಕೂಡ ಇದು ಕಮ್ಮಿ ಮಾಡುತ್ತೆ.
ಒಣಗಾನೆ ಸೊಪ್ಪನ್ನು ಹುಳ್ಳಿಕಾಳು ಜೊತೆಗೆ ಸೇರಿಸಿ ಪಲ್ಯ ಮಾಡಿ ತಿಂದರೆ ತುಂಬಾ ರುಚಿಯಾಗಿರುತ್ತೆ. ಹುಳ್ಳಿಕಾಳು ಜೊತೆಗೂ ತಿನ್ಬೋದು, ತೊಗರಿಬೇಳೆನೂ ಕೂಡ ಹಾಕ್ಬೋದು, ಮತ್ತು ಹೆಸರು ಕಾಳನ್ನು ಕೂಡ ಸೇರಿಸಿ ಪಲ್ಯ ಮಾಡ್ತಾರೆ. ಪಲ್ಯ ಮಾಡಿ ತಿಂದರೆ ಇದು ತುಂಬಾ ರುಚಿಯಾಗಿರುತ್ತೆ. ಇದರ ಹೂವು ಕೂಡ ಕೆಲವೊಂದು ಕಡೆ ಹೂವನ್ನ ತೆಗೆದು ಬರೀ ಎಲೆ ಮಾತ್ರ ಉಪಯೋಗಿಸ್ತಾರೆ. ಹೂವಿನಲ್ಲೂ ಕೂಡ ಔಷಧೀಯ ಗುಣಗಳನ್ನು ಇದು ಒಳಗೊಂಡಿದೆ.
ಒಣಗಾನೆ ಸೊಪ್ಪಿನಲ್ಲಿ ಸಾಂಬಾರು ಮಾಡೋಕ್ಕಾಗೋದಿಲ್ಲ, ಯಾಕೆ ಅಂದರೆ ಅದು ಕಡ್ಡಿ ಥರ ಇರೋದ್ರಿಂದ ಬರೀ ಎಲೆಗಳನ್ನೇ ನಾವು ತೆಗೆದು ಸಾಂಬಾರು ಮಾಡೋಕ್ಕಾಗೋದಿಲ್ಲ. ಈ ಸೊಪ್ಪಿನ ಜೊತೆಗೆ ನಾವು ಬೇರೆ ಸೊಪ್ಪನ್ನು ಸೇರಿಸಿ ಸಾಂಬಾರು ಮಾಡ್ಬೋದು. ನಾನು ಆ ವಿಡಿಯೋನೂ ಕೂಡ ನಾನು ಹಾಕಿದ್ದೀನಿ. ಒಣಗಾನೆ ಸೊಪ್ಪಿನ ಜೊತೆಗೆ ಬೇರೆ ಸೊಪ್ಪನ್ನು ನಾನು ಸೇರಿಸಿ, ಈ ಬೆರಿಕೆ ಸೊಪ್ಪುಗಳೆಲ್ಲನೂ ಸೇರಿಸಿ ಸಾಂಬಾರು ಮಾಡುವ ವಿಡಿಯೋ ಕೂಡ ಹಾಕಿದ್ದೀನಿ, ನೀವು ಅದನ್ನು ಕೂಡ ನೋಡ್ಬೋದು. ನಾವು ಎಲ್ಲ ಥರದ ಸೊಪ್ಪುಗಳನ್ನ ತಂದು ಮನೆಯಲ್ಲಿ ನಾವು ಅಡುಗೆ ಮಾಡ್ತೀವಿ, ಆದರೆ ಔಷಧೀಯ ಗುಣಗಳುಳ್ಳ ಸೊಪ್ಪುಗಳು ಸಿಗೋದು ತುಂಬಾ ಕಮ್ಮಿ. ಎಲ್ಲಾದರೂ ನಿಮಗೆ ಸಿಕ್ಕಾಗ, ನಿಮ್ಮ ಕಣ್ಣಿಗೆ ಬಿದ್ದಾಗ ಅಂತಹ ಸೊಪ್ಪುಗಳನ್ನು ಉಪಯೋಗಿಸಿಕೊಳ್ಳಿ, ಅದರ ಉಪಯೋಗಗಳನ್ನು ನೀವು ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕು ಕೊಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ, ಕಮೆಂಟ್ಸ್ ಹಾಕಿ, ಹಾಗೆ ಶೇರ್ ಕೂಡ ಮಾಡಿ. ಮುಂದಿನ ವಿಡಿಯೋದೊಂದಿಗೆ, ಇಂಥದೇ ಉಪಯುಕ್ತವಾದಂತಹ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ.